ಪ್ರಶ್ನೆ 4, ಕೊಟ್ಟಿರುವಂತಹ ಏನು ಕೊಟ್ಟಿದ್ದಾರಲ್ಲ, ಪ್ರಶ್ನೆ ಕೊಟ್ಟಿದ್ದಾರಲ್ಲ, ಅದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 250ರ ಶೇಕಡ 15 ಎಷ್ಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, 250, ಇಲ್ಲಿ ರ ಅಂತಂದರೆ ಗುಣಿಸು ಅಂತ ಅರ್ಥ. ಗುಣಿಸು 15 ಡಿವೈಡ್ ಬೈ 100. 100 ಯಾಕೆ ಬರ್ಕೊಂಡಿದ್ದೀನಿ? ಇಲ್ಲಿ ಶೇಕಡ ಅಂತ ಇದೆ. ಶೇಕಡ ಅಂತಂದರೆ 100 ಅಂತ ಅರ್ಥ ತಿಳ್ಕೊಂಡಿರ್ಬೇಕು ನಾವು. ಇಲ್ಲಿ 100ಕ್ಕೆ 15 ಅಂತ ಬರೆದಿದ್ದೀನಿ. ಅದೇ ರೀತಿಯಾಗಿ 250ಕ್ಕೆ ಎಷ್ಟು ಬರಿಬಹುದು ಅನ್ನೋದನ್ನು ನಾವೇನು ಮಾಡ್ಬೇಕು, ಇಲ್ಲಿ ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಇಲ್ಲೊಂದು 0 ಇದೆ, ಇಲ್ಲಿ ಒಂದು 0 ಇದೆ. ಇವಾಗ ನೋಡಿ, ಐದು ಎರಡಲೆ 10, ಐದು ಐದಲೆ 25. 2 ಏನಾಗೋದಿಲ್ಲ, 5ರಿಂದ ಭಾಗ ಹೋಗೋದಿಲ್ಲ. ಹದಿನೈದು ಐದಲೆ 75 ಡಿವೈಡ್ ಬೈ 2. ಇವಾಗ 75ನ್ನು 2ರಿಂದ ಭಾಗಿಸೋಣ. 75 ಬಾಗಲೇ 2, ಎರಡು ಮೂರಲೆ 6, ಏಳರಲ್ಲಿ 6 ಆಯಿತು 1, ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡು ಏಳೆ 14, ಐದು ನಾಲ್ಕಲೆ ಐದರಲ್ಲಿ ನಾಲ್ಕು ಆಯಿತು 1, ಒಂದರಲ್ಲಿ ಒಂದು ಆಯಿತು 0. ಪಾಯಿಂಟ್ ಕೊಟ್ಕೊಂಡು 0 ಇಳಿಸ್ಕೊಳ್ಳೋಣ. ಎರಡು ಐದಲೆ 10. ಹಾಗಾದರೆ 250ನ್ನು ಯಾವ ರೀತಿ ಬರಿಬೋದು? 37.5 ಅಂತ ಬರಿಬೋದು. ಇಲ್ಲಿ ಏನು ಮಾಡಬಾರ್ದು ನಾವು? ಶೇಕಡವನ್ನು ಹಾಕ್ಬಾರ್ದು. ಯಾಕಂದರೆ ಇಲ್ಲಿ ಈಗಾಗಲೇ ಶೇಕಡವನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿಯಾಗಪ್ಪ ಅಂತಂದರೆ 100ಕ್ಕೆ 15 ಮಾರ್ಕ್ಸ್ ಅಂತ ತಗೊಂಡ್ರೆ 250ಕ್ಕೆ ನಾವು ಎಷ್ಟಂತ ಬರಿಬೋದು ಅನ್ನೋದನ್ನು ಇಲ್ಲಿ ಕಂಡುಹಿಡಿದಿದ್ದೀವಿ ನಾವು. ಗೊತ್ತಾಯ್ತಲ್ಲ ನಿಮಗೆ? 100ಕ್ಕೆ 15 ಅಂತ ಬರೆದ್ರೆ 250ಕ್ಕೆ ಎಷ್ಟಂತ ಬರಿಬೋದು? ನಾನಿಲ್ಲಿ 37.5 ಅಂತ ಬರಿಬೋದು. 100 ಅಂಕಗಳಿಗೆ ನೀವು 15 ತಗೊಂಡಿದ್ದೀರಿ ಅಂತ ತಿಳ್ಕೊಳ್ಳಿ. ಅದೇ ರೀತಿ 250ಕ್ಕೆ ನಾವು ಎಷ್ಟು ಬರಿಬೋದು? ಇಲ್ಲಿ 37.5 ಅಂತ ಬರಿಬೋದು. ಅದೇ ರೀತಿಯಾಗಿ ಈ ಲೆಕ್ಕ ಇದೆ. ಇದಾದ ನಂತರ ನೋಡಿ ಇಲ್ಲಿ ಬಿ ನೋಡಿ, 1 ಗಂಟೆಯ ಶೇಕಡ 1 ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಶೇಕಡ ಎಷ್ಟಿದೆ? 1 ಇದೆ. ಅಂದರೆ 100 ಮೇಲೆ 1 ಬರಿಬೇಕು. ಇದಾದ ನಂತರ ಎಷ್ಟಿದೆ ಇಲ್ಲಿ? 1 ಗಂಟೆಯ ಶೇಕಡ 1 ಎಷ್ಟಂತ ಕೊಟ್ಟಿದ್ದಾರೆ? 1 ಗಂಟೆ ಅಂತ ಬರೀರಿ ಇಲ್ಲಿ, ಕರೆಕ್ಟಾ? ಇವಾಗ ನೋಡಿ ಇಲ್ಲಿ ಒಂದ ಒಂದಲೇ 1 ಡಿವೈಡ್ ಬೈ 100.
ಇದನ್ನು ನಾವೇನು ಮಾಡ್ಬೋದು? ದಶಮಾಂಶ ರೂಪದಲ್ಲಿ ಬರ್ಕೋಬೋದು. ನೋಡಿ, ಬಾಕ್ಸ್ ನೋಡಿ, 1 ಬಾಗಿಲೆ 100, 0 ಕೊಟ್ಕೊಂಡು 0 ಇಳಿಸ್ಕೊಳ್ಳಿ, ಮತ್ತು ಪಾಯಿಂಟ್ ಕೊಟ್ಕೊಂಡು 0, 101 101 100 ಅಂತ ಬರಿಬೋದು. ಇಲ್ಲಿ 0 ಬರುತ್ತೆ, 0 ಇಟ್ಕೊಂಡು 0 ಇಳಿಸ್ಕೋಬೇಕು. 100ರಲ್ಲಿ 100 ಆಯಿತು, 0. ಈಗ 1/100ನ ನಾವು ಯಾವ ರೀತಿಯಾಗಿ ಬರಿಬೋದು? ದಶಮಾಂಶ ರೂಪದಲ್ಲಿ 0.01 ಅಂತ ಬರಿಬೋದು. ಇದಾದ ನಂತರ ಇಲ್ಲಿ ನೋಡಿ, ಇಲ್ಲಿ ಗಂಟೆ ಅಂತ ಕೊಟ್ಟಿದ್ದಾರೆ. ಗಂಟೆಯಲ್ಲಿ ಕೊಟ್ಟರೆ ನಾವೇನು ಮಾಡ್ಬೇಕು? ಇಲ್ಲಿ ಗಂಟೆ ಅಂತ ಬರಿಬೇಕು. ಅದೇ ರೀತಿಯಾಗಿ ನಿಮ್ಗೆ ಏನು ಮಾಡ್ಬೋದು, ಒಂದು ಗಂಟೆ ಅಂತ ಕೊಡೋಕೆ ಬದಲು ಅವ್ರು ಏನು ಮಾಡ್ಬೋದು, ಒಂದು ಇದನ್ನು ನಿಮಿಷದಲ್ಲಿ ಯಾವ ರೀತಿಯಾಗಿ ಬರಿತೀರಿ ಅಂತ ಕೇಳ್ಬೋದು. ಇವಾಗ ನಿಮಿಷದಲ್ಲಿ ಕೊಟ್ಟರೆ ನಾವೇನು ಮಾಡಬೇಕು? 1 ಬಾಗಿಲೆ 100. ಇಲ್ಲಿ 1 ಗಂಟೆ ಅಂತ ಕೊಟ್ಟಿದ್ದಾನಲ್ಲ, ಇಲ್ಲಿ ಏನು ಮಾಡ್ಬೋದು ಅವನು 60 ನಿಮಿಷ ಅಂತ ಕೊಡ್ಬೋದು. ನಿಮಿಷದಲ್ಲಿ ಕೊಟ್ಟರೆ ಏನು ಮಾಡ್ತೀರಿ ನೀವು? 60 ನಿಮಿಷ ಅಂತ ಬರ್ಕೋಬೇಕು. ಯಾಕಂದರೆ ಇಲ್ಲಿ ಗಂಟೆಯಲ್ಲಿ ಕೊಟ್ಟಾಗ ನಾವೇನು ಮಾಡಬೇಕು? ಬಂದಿರತಕ್ಕಂಥ ಉತ್ತರವನ್ನು ಗಂಟೆಯಲ್ಲಿ ಅಂತ ಬರಿಬೇಕು. ಇಲ್ಲಿ ನಿಮಿಷ ಅಂತ ಕೊಟ್ಟರೆ ನಿಮಿಷದಲ್ಲಿ ಬರಿಬೇಕು. ಇವಾಗ ನೋಡಿ, 0 0 ಹೋಯಿತು, 2 5 10, 2 3 6, 1 3 3 ಡಿವೈಡ್ ಬೈ 5, 3/5 ನಿಮಿಷ ಅಂತ ಬರಿಬೋದು. ಅದೇ ರೀತಿಯಾಗಿ ಏನು ಮಾಡ್ಬೋದು ಅವನು ಸೆಕೆಂಡ್ಗಳಲ್ಲಿ ಕೊಡ್ಬೋದು. ಇವಾಗ ಒಂದು ಗಂಟೆಯಲ್ಲಿ ಇದ್ದನ್ನು ನಾವು ಸೆಕೆಂಡ್ಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೊಡ್ಬೋದು ನಿಮಗೆ. ಆ ರೀತಿಯಾಗಿ ಕೊಟ್ಟಾಗ ಏನು ಮಾಡ್ಬೋದು ನಾವು, ಇವಾಗ ಒಂದು ಗಂಟೆಗೆ 60 ನಿಮಿಷ ಅಂತ ತೊಗೊಂಡ್ರೆ ಒಂದು ನಿಮಿಷದಲ್ಲಿ ಎಷ್ಟು ಸೆಕೆಂಡ್ಗಳಿರ್ತವೆ? 60 ಸೆಕೆಂಡ್. ಇವೆರಡನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 3600 ಸೆಕೆಂಡುಗಳು ಅಂತ ಬರುತ್ತೆ. ಹಾಗಾದರೆ ಒಂದು ಗಂಟೆಗೆ ಎಷ್ಟು ಸೆಕೆಂಡುಗಳು? 3600 ಸೆಕೆಂಡುಗಳು. ಇವಾಗ 1/100 ಸೆಕೆಂಡುಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಾಗ ಈ ರೀತಿಯಾಗಿ ಮಾಡಬೇಕು ನಾವು. ಇಲ್ಲಿ 2 0, ಇದು 2 0 ಹೋಯಿತು. ಇವಾಗ 36 ಸೆಕೆಂಡ್ ಅಂತ ಬರಿಬೋದು. ಸೆಕೆಂಡುಗಳಲ್ಲಿ ಕೊಟ್ಟಾಗ ಇಲ್ಲಿ ಗಂಟೆಯಲ್ಲಿ ಕೊಟ್ಟಿದ್ದಾನೆ, ನಾವು ಗಂಟೆಯಲ್ಲಿ ಮಾಡಿದ್ವಿ. ನಿಮಿಷದಲ್ಲಿ ಕೊಟ್ಟಾಗ ಈ ರೀತಿಯಾಗಿ ಮಾಡಬೇಕು. ಅಥವಾ ಒಂದು ಗಂಟೆಯನ್ನು ನಿಮಿಷಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೊಡ್ತಾನೆ. ಇವಾಗ ಒಂದು ಗಂಟೆ ಅಂತಂದರೆ 60 ನಿಮಿಷ ಅಂತ ನಮಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಒಂದು ಗಂಟೆಯನ್ನು ಸೆಕೆಂಡುಗಳಲ್ಲಿ ವ್ಯಕ್ತಪಡಿಸಿ ಅಂತಂದರೆ ನಮಗೆ ಒಂದು ಗಂಟೆಗೆ 3006. ಸಿ ನೋಡಿ, ಇಲ್ಲಿ 2000 ರೂಪಾಯಿ 2500ರ 20% ಎಷ್ಟು ಆಗುತ್ತೆ ಅಂತ ಕೊಟ್ಟಿದ್ದಾರೆ. 2500 ರ ಅಂತಂದರೆ ಗುಣಿಸ್ಬೇಕು, 20 ಬಾಗಿಲೆ 100. ಇಲ್ಲಿ 2 0 ಇದೆ, ಇಲ್ಲಿ 2 0 ಇದೆ, ತೆಗೆದುಬಿಡಿ. ಇವಾಗ 20ನ್ನು 25ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 500 ರೂಪಾಯಿ ಅಂತ ಬರಿಬೇಕು.
ಇದಾದ ನಂತರ 1 kgಯ 75% ಎಷ್ಟಾಗುತ್ತೆ ಅಂತ ಕೇಳಿದರೆ ಇಲ್ಲೇನು ಮಾಡಿ, 1 kg ರ 75 ಡಿವೈಡ್ ಬೈ 100, 1 ಇಂಟು 75 75 ಆಗುತ್ತೆ, ಡಿವೈಡ್ ಬೈ 100. ಇವಾಗ ನೋಡಿ, 75ನ್ನು ನಾನು ಏನು ಮಾಡ್ತೀನಿ, 100ರಿಂದ ಗುಣಿಸ್ತೀನಿ. ಇಲ್ಲಿ 75 ಇದೆ, ಏನು ಮಾಡಿ 0 ಕೊಟ್ಕೊಂಡು 0 ಪಾಯಿಂಟ್ 107 700 0 5 7ರಲ್ಲಿ 7 ಆಯಿತು ಪೂಜೆ 0 ಇಳಿಸ್ಕೊಳ್ಳಿ, 105 500. 75ನ್ನು 100ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ದಶಮಾಂಶ 0.75 ಅಂತ ಬರುತ್ತೆ. ಈ 75ನ್ನು 100 ಬೈ 75 ಬೈ 100 ಐತಲ್ಲ, ಇದನ್ನು ದಶಮಾಂಶ ರೂಪದಲ್ಲಿ ಬರ್ಕೊಂಡ್ರೆ ನಮಗೆ ಎಷ್ಟು ಬರುತ್ತೆ? 0.75 kg ಅಂತ ಬರುತ್ತೆ. ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪೂರ್ಣಾಂಶದ 5% 600 ಆಗಿದೆ ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಪೂರ್ಣಾಂಶದ 5% ಏನಾಗಿದೆ? 600 ಆಗಿದೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಪೂರ್ಣಾಂಶ ಕೊಟ್ಟಿಲ್ಲ ಅವರು ಇಲ್ಲಿ ನಮಗೆ. ಪೂರ್ಣಾಂಶದಲ್ಲಿ 5% ಎಷ್ಟಾಗಿದೆ? 600 ಆದ್ರೆ 100% ಎಷ್ಟಾಗುತ್ತಾ ಅನ್ನೋದನ್ನು ಕಂಡುಹಿಡಿಬೇಕು. ಅಂದರೆ ಇಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಬೇಕು ನಾವು. ಅದನ್ನು ಯಾವ ರೀತಿಯಾಗಿ ಅಂತ ನೋಡೋಣ. ಇಲ್ಲಿ ಪೂರ್ಣಾಂಶ ಅಂತ ನಮ್ಗೆ ಕೊಟ್ಟಿಲ್ಲ, ಅದಕ್ಕೆ ನಾ ಏನು ಮಾಡ್ತೀನಿ ಅಂತಂದರೆ ಪೂರ್ಣಾಂಶವು ಎಕ್ಸ್ ಆಗಿರಲಿ ಅಂತ ತೊಗೊತೀನಿ ನಾನು. ಪೂರ್ಣಾಂಶ ಎಷ್ಟು? ಎಕ್ಸ್ ಆಗಿರಲಿ ಅಂತ ತೊಗೊತೀನಿ ನಾನು. 100 5 ಅಂದರೆ ಪೂರ್ಣಾಂಶ ಎಷ್ಟು? ಎಕ್ಸ್ ಆಗಿರಲಿ ಅಂತ ತೊಗೊತೀನಿ ನಾನು. 600. ಹಾಗಾದರೆ ಪೂರ್ಣಾಂಶ ಎಷ್ಟು ಅನ್ನೋದನ್ನು ಕಂಡುಹಿಡಿಬೇಕು ನಾವಿಲ್ಲಿ. ಇವಾಗ ನೋಡಿ, ಇಲ್ಲಿ 5 ಇಂಟು ಎಕ್ಸ್ 5x divide by 100 into 600. ಈ 100ನ್ನು ಏನು ಮಾಡ್ತೀನಿ, ಈ ಕಡೆ ಒಯ್ತೀನಿ. 5x 600 into 100. ಇವಾಗ ಈ ಎಕ್ಸನ್ನು ಇಲ್ಲೇ ಇಟ್ಕೊಂಡು 5ನ್ನು ಏನು ಮಾಡ್ತೀನಿ ನಾನು, ಕೆಳಗಡೆ ತರ್ತೀನಿ. ಎಕ್ಸ್ is equal to 600 into 100 divide by 5.
ಐದು ಒಂದಲೇ ಐದು ಇಪ್ಪತ್ತಲೆ. ಹಾಗಾದರೆ ಎಕ್ಸ್ is equal to ನೋಡಿಲ್ಲಿ 1 2 3, 3 0 ಅದಾವೆ, 3 0, 2 ಆರಲೆ 12. ಹಾಗಾದರೆ ಪೂರ್ಣಾಂಶ ಎಷ್ಟು? 12,000 ಆಗುತ್ತೆ ಅಂತ ಬರಿಬೇಕು. 5%ಗೆ 600 ಆದರೆ 100% ಎಷ್ಟು? 12,000 ಆಗುತ್ತೆ ಅಂತ ಗೊತ್ತಾಯ್ತು ನಮಗೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಪೂರ್ಣಾಂಶದ 12% ಎಷ್ಟಾಗಿದೆ? 1080 ಆಗಿದೆ ಅಂತ ಕೊಟ್ಟಿದ್ದಾರೆ. 12 ಡಿವೈಡ್ ಬೈ 100. ಪೂರ್ಣಾಂಶವನ್ನು ಕಂಡುಹಿಡಬೇಕು. ಪೂರ್ಣಾಂಶವನ್ನು ನಾವೇನು ಮಾಡೋಣ? ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ. ಸೇಮ್ ಇಲ್ಲಿನೂ ನೀವೇನು ಮಾಡಬೇಕು? ಪೂರ್ಣಾಂಶವು ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಬೇಕು. ಅದು ಎಷ್ಟಾಗಿರ್ತದೆ? 1080 ಆಗಿದೆ. 12 ಮತ್ತು ಎಕ್ಸನ್ನು ಗುಣಿಸಿ, 12 ಎಕ್ಸ್ ಡಿವೈಡ್ ಬೈ 100 is equal to ಎಷ್ಟಿದೆ? 1080 ಇದೆ. 100ನ್ನು ಈ ಕಡೆ ತೊಗೊಂಡೋಗಿ 12 ಎಕ್ಸ್ is equal to 1080 into 100. ಎಕ್ಸನ್ನು ಇಲ್ಲಿ ಇಟ್ಕೊಂಡು 12ನ್ನು ಕೆಳಗಡೆ ಒಯ್ಯೋಣ. 1080 ಇಂಟು 100 ಡಿವೈಡೆಡ್ ಬೈ 12. ಇವಾಗ ಎಷ್ಟರಿಂದ ಭಾಗ ಹೋಗುತ್ತೆ ನೋಡಿದೆ? ಎರಡು ಆರಲೆ 12, ಎರಡು ಐವತ್ತಲೆ, ಕರೆಕ್ಟಾ? ಎರಡು ಮೂರಲೆ ಎರಡು ಇಪ್ಪತ್ತೈದಲೆ. ಇವಾಗ 1080 ಏನಾಗುತ್ತೆ? ಮೂರರಿಂದ ಭಾಗ ಹೋಗುತ್ತೆ. ಮೂರ ಮೂರಲೆ ಒಂಬತ್ತು, ಎಷ್ಟು ಉಳಿತು? ಒಂದು ಉಳಿತು. ಮೂರು ಆರಲೆ 18, 360ರಲ್ಲಿ ಹೋಯಿತು. ಇವಾಗ ಏನು ಮಾಡಿ, 360 ಮತ್ತು 25ನ್ನು ಗುಣಿಸಿ. 360ಕ್ಕೆ 25ರಿಂದ ಗುಣಿಸ್ಬೇಕು. ಐದು ಸೊನ್ನೆ ಸೊನ್ನೆ, ಐದಾರಲೆ 30, ಕೈಲೇ ಬಂತು ಮೂರು, ಐದು ಮೂರಲೆ 15, 15 ಮೂರು 18, ಪ್ಲಸ್ ಎರಡು ಸೊನ್ನೆಲೆ ಸೊನ್ನೆ, ಎರಡು ಆರಲೆ 12, ಕೈಲೇ ಬಂತು ಒಂದು, ಎರಡು ಮೂರಲೆ ಆರು, ಆರು ಒಂದು ಏಳು ಆಯಿತು. ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ, ಮತ್ತು ಎಂಟು ಎರಡು 10, ಕೈಲೇ ಒಂದು, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು ಆಯಿತು. ಹಾಗಾದರೆ ಎಷ್ಟು ಪೂರ್ಣಾಂಶ ನಮಗೆ ಎಷ್ಟು ಸಿಗುತ್ತೆ? 9,000 ಸಿಗುತ್ತೆ. ಇವಾಗ ನಾವೇನು ಮಾಡ್ತಿದ್ದೀವಿ ಅಂತ ನಿಮ್ಗೆ ಗೊತ್ತಾಗಿದೆ. ಮುಂದೆ ಎರಡು ಪ್ರಶ್ನೆಗಳದಾವೆ, ಅವನು ಏನು ಮಾಡ್ಬೇಕು ನಾವು ಇದೇ ರೀತಿಯಾಗಿ ಮಾಡಬೇಕು. ಪೂರ್ಣಾಂಶದ 40% 500 ಕಿಲೋಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಇವಾಗ 40 ಡಿವೈಡ್ ಬೈ 100, ನಾವೇನು ಮಾಡಬೇಕಿಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಬೇಕು. ಅಲ್ಲಿ ನಾನು ಪ್ರಶ್ನೆ ಒಂದರಲ್ಲಿ ಹೇಳಿದ್ದೀನಿ, ಪೂರ್ಣಾಂಶವನ್ನು ಎಕ್ಸ್ ಅಂತ ತಗೋಬೇಕು. ಎಷ್ಟಿದೆ? 500. ಇವಾಗ 100ನ್ನು ಈ ಕಡೆ ಒಯ್ಯಿರಿ. 48 ಎಕ್ಸ್, 40 ಎಕ್ಸ್, 500 ಇಂಟು 100. ಎಕ್ಸನ್ನು ಇಲ್ಲಿ ಇಟ್ಕೊಂಡು 40ನ್ನು ಕೆಳಗಡೆ ತರಬೇಕು. ಇಂಟು 100 ಡಿವೈಡ್ ಬೈ 40. ಇಲ್ಲಿ ಒಂದು ಸೊನ್ನೆ ಆಯಿತು, ಇಲ್ಲಿ ಒಂದು ಸೊನ್ನೆ ಆಯಿತು. ಎರಡು ಎರಡಲೇ ನಾಲ್ಕು, ಎರಡು ಐದಲೇ 10, ಎರಡು ಒಂದಲೇ ಎರಡು, 250ಲೇ 500 ಆಗುತ್ತೆ. ಎಕ್ಸ್ is equal to 250ರಿಂದ 5ನ್ನು ಗುಣಿಸ್ಬೇಕು. ಇವಾಗ ಐದು ಸೊನ್ನೆಲೆ ಸೊನ್ನೆ, ಐದು ಐದಲೇ 25, ಕೈಲೇ ಬಂತು ಎರಡು, ಐದು ಏಳು 10, 10 ಎರಡು 12. ಹಾಗಾದರೆ ಪೂರ್ಣಾಂಶ ಎಷ್ಟಾಗುತ್ತೆ? 1250. ಇಲ್ಲಿ ಏನು ಕೊಟ್ಟಿದ್ದಾರೆ? ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಕಿಲೋಮೀಟರ್ ಅಂತ ಬರಿಬೇಕು. ಇದಾದ ನಂತರ ನೋಡಿಲಿ, ಪೂರ್ಣಾಂಶದ 70% ಎಷ್ಟಾಗಿದೆ? 14 ನಿಮಿಷ ಆಗಿದೆ ಅಂತ ಕೊಟ್ಟಿದ್ದಾರೆ. 70 ಡಿವೈಡ್ ಬೈ 100 ಇಂಟು ಪೂರ್ಣಾಂಶ ಅಂದರೆ ಕಂಡುಹಿಡಿಬೇಕು ನಾವು. ಎಕ್ಸ್ ಅಂತ ತೊಗೊತೀನಿ, 14 ನಿಮಿಷ. ಇವಾಗ 100ನ್ನು ಈ ಕಡೆ ಒಯ್ಬೇಕು. 78 ಎಕ್ಸ್, 70 ಎಕ್ಸ್, 14 ಇಂಟು 100. ಎಕ್ಸನ್ನು ಇಲ್ಲೇ ಇಟ್ಕೊಂಡು 70ನ್ನು ಕೆಳಗಡೆ ತನ್ನಿ. 14 ಇಂಟು 100 ಡಿವೈಡ್ ಬೈ 70. ನೋಡಿ, ಇಲ್ಲೊಂದು ಸೊನ್ನೆ ಹೋಯ್ತು, ಇಲ್ಲೊಂದು ಸೊನ್ನೆ ಹೋಯ್ತು. ಏಳು ಒಂದಲೇ ಏಳು, ಎರಡಲೇ 14. ಎಷ್ಟು ಬಂತು ಇಲ್ಲಿ? ಎರಡು ಹತ್ತಲೇ 20. ಎರಡು ಇಂಟು 10 ಮಾಡಿದಾಗ 20 ಬಂತು. ಎಷ್ಟು? 20 ನಿಮಿಷ ಅಂತ ಬರಿಬೇಕು. ಈ ಎಷ್ಟಿದೆ ನೋಡಿ ಇಲ್ಲಿ, ಪೂರ್ಣಾಂಶದ 8% 40 ಲೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೂರ್ಣಾಂಶ ಎಕ್ಸ್ ಆಗಿರಲಿ ಅಂತ ಬರಿಬೇಕು. ಎಲ್ಲದರಲ್ಲೂ ನೀವೇನು ಮಾಡಬೇಕು? ಫಸ್ಟಿಗೆ ಪೂರ್ಣಾಂಶ ಎಕ್ಸ್ ಆಗಿರಲಿ ಅಂತ ಬರೆದಿರಬೇಕು. ನೋಡಿ, 8% 100, ಪೂರ್ಣಾಂಶ ಎಷ್ಟಾಗಿರಲಿ? ಎಕ್ಸ್ ಆಗಿರಲಿ. ಎಷ್ಟಿದೆ? 40 ಲೀಟರ್ ಇದೆ. ಎಂಟು ಇಂಟು ಎಕ್ಸ್, ಎಂಟು ಎಕ್ಸ್, 100ನ್ನು ಆ ಕಡೆ ಒಯ್ಯಿರಿ. 40 ಇಂಟು 100 ಆಯಿತು. ಎಕ್ಸನ್ನು ಇಲ್ಲೇ ಇಟ್ಕೊಂಡು ಎಂಟನ್ನು ಏನು ಮಾಡಿ ಕೆಳಗಡೆ ತಾನೆ. 40 ಗುಂಡ್ಲೆ 100 ಗುಂಡ್ಲೆ ಡಿವೈಡ್ ಬೈ 8. ಇವಾಗ ನೋಡಿ, 40 ಏನಾಗುತ್ತೆ? ಎಂಟರ ಮಗ್ಗಿಯಲ್ಲಿ ಬರುತ್ತೆ. ಎಂಟು ಒಂದಲೇ ಎಂಟ ಐದಲೇ, ಐದು ಇಂಟು 100 500. ಎಕ್ಸ್ is equal to 500. ಇಲ್ಲಿ ಏನಂತ ಕೊಟ್ಟಿದ್ದಾರೆ? ಲೀಟರ್ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಲೀಟರ್ ಅಂತ ಬರೀಬೇಕು. ಎಷ್ಟಾಯಿತು ಪೂರ್ಣಾಂಶ? ಎಕ್ಸ್ is equal to 500 litre.